ಲೇಡೀಸ್ ಅಂಡ್ ಜೆಂಟ್ಲ್ಮನ್, ನ್ಯಾಯಾಲಯಗಳು ಅಪರಾಧಿಗಳಿಗೆ ಶಿಕ್ಷೆಯನ್ನು ವಿಧಿಸಿ ಜೈಲಿಗೆ ಕಳುಹಿಸ್ತದೆ. ಆದರೆ ಕೈದಿಗಳಿಗೆ ಶಿಕ್ಷೆ ನೀಡುವಂತಹ ಜೈಲುಗಳು ಇದೀಗ ಮನರಂಜನಾ ಕೇಂದ್ರಗಳಾಗ್ತಾ ಇದೆ. ಇತ್ತೀಚೆಗೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿನ ಕೃತ್ಯಗಳು ಒಂದೊಂದೇ ಹೊರಬಿದ್ದು ಭಾರಿ ಸುದ್ದಿ ಆಗ್ತಾ ಇದ್ದಂತಹ ಬೆನ್ನಲ್ಲೇ ಮೈಸೂರು ಜೈಲಿನ ಕರ್ಮಕಾಂಡವೂ ಕೂಡ ಬಯಲಾಗಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಇತ್ತೀಚೆಗೆ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಜೈಲು ಸೇರಿದಂತಹ ಸಂದರ್ಭದಲ್ಲಿ ಅಲ್ಲಿ ಪರಿಚಯವಾದಂತಹ ರೌಡಿ ಶೀಟರ್ ಸೈಕಲ್ ರವಿ ಮತ್ತೆ ಸಹಚರರೊಟ್ಟಿಗೆ ಕುರ್ಚಿಯಲ್ಲಿ ಕುಳಿತುಕೊಂಡು ದರ್ಶನ್ ಟೀಯನ್ನ ಸೇವನೆ ಮಾಡ್ತಾ ಇದ್ದಂತಹ ಫೋಟೋ ಏನಿತ್ತು ಅದು ವೈರಲ್ ಆಗಿತ್ತು. ಅದು ಭಾರಿ ಸುದ್ದಿಗೂ ಸಹ ಗ್ರಾಸವಾಗಿತ್ತು. ಆ ನಂತರದಲ್ಲಿ ದರ್ಶನ್ ಮತ್ತು ಸಹಚರರನ್ನ ಬೇರೆ ಬೇರೆಗೆ ಜೈಲಿಗೆ ಸ್ಥಳಾಂತರವನ್ನ ಕೂಡ ಮಾಡಲಾಗಿತ್ತು. ಆ ಬಳಿಕ ಗುಬ್ಬಚ್ಚಿ ಸೀನಾ ಎಂಬಂತಹ ರೌಡಿ ಶೀಟರ್ ಜೈಲಿನಲ್ಲಿ ಕೇಕ್ ಅನ್ನ ಕತ್ತರಿಸೋದ್ರ ಮೂಲಕ ಜನ್ಮದಿನವನ್ನ ಆಚರಿಸಿಕೊಂಡಿದ್ದ. ಆ ವಿಡಿಯೋ ಕೂಡ ವೈರಲ್ ಆಗಿ ಜೈಲು ವ್ಯವಸ್ಥೆಯ ಬಗ್ಗೆ ಹುಬ್ಬೇರಿಸುವಂತಾಗಿತ್ತು. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿರುವಂತಹ ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳು ಮೊಬೈಲ್ ಫೋನ್ಗಳನ್ನ ಮುಕ್ತವಾಗಿ ಬಳಕೆ ಮಾಡ್ತಾ ಇರೋದು ಹಾಗೆ ವಿಐಪಿ ಚಿಕಿತ್ಸೆ ಆನಂದಿಸುವಂತಹ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರು ಕೇಂದ್ರ ಕಾರಾಗೃಹದಿಂದ ಅಷ್ಟೇ ಆಘಾತಕಾರಿ ವಿಡಿಯೋಗಳು ಹೊರಬಂದಿದೆ. ಜೈಲಿನ ಒಳಗೆ ದಾಖಲೆಗಳು, ವಿಡಿಯೋಗಳು ಮತ್ತು ಸಾಕ್ಷ್ಯಗಳನ್ನ ಸಂಗ್ರಹಿಸಿದಂತಹ ಜೈಲು ಸಂದರ್ಶಕರೊಬ್ಬರು ಇಂತಹ ಆಘಾತಕಾರಿ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಜೈಲಿನ ಒಳಗಿನ ಪ್ರತಿಯೊಂದು ವಸ್ತುವು ನಿಗದಿತ ದರ ಪಟ್ಟಿಯಲ್ಲಿ ಬರುತ್ತೆ. ಹೊರಗಿನ ಅಗತ್ಯ ವಸ್ತುಗಳ ಮಾರುಕಟ್ಟೆ ಬೆಲೆಗಳು ಏರಿಳಿತವಾಗಿದ್ರು ಜೈಲಿನ ಒಳಗೆ ಯಾವ ವಸ್ತುವು ಕೆಜಿಗೆ 150 ರೂಪಾಯಿಗಿಂತ ಕಡಿಮೆ ಬರೋದೇ ಇಲ್ಲ. ಮದ್ಯದ ಬಾಟಲ್ಗಳು ಮತ್ತು ಮಾಂಸಾಹಾರ ಖರೀದಿ ಮಾಡೋದಕ್ಕೆ ಶಕ್ತರಾದಂಥವ್ರಿಗೆ ಪ್ರತಿ ವಾರ ಆರ್ಡರ್ ಅನ್ನ ಮಾಡಲಾಗುತ್ತೆ.
ಮೈಸೂರು ಕೇಂದ್ರ ಕಾರಾಗೃಹದ ಪ್ರಸ್ತುತ ಮುಖ್ಯ ಅಧೀಕ್ಷಕರನ್ನ ಈ ಹಿಂದೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿಯೋಜನೆ ಮಾಡಲಾಗಿತ್ತು. ಈ ವೇಳೆ ಬೆಂಗಳೂರು ಜೈಲಿನಲ್ಲಿ ಕೈದಿಗಳು ಮೊಬೈಲ್ ಫೋನ್ ಬಳಕೆ ಹಾಗೆ ನೃತ್ಯ ಮಾಡ್ತಾ ಇರುವಂತಹ ವಿಡಿಯೋಗಳ ಬಗ್ಗೆ ರಾಷ್ಟ್ರವ್ಯಾಪಿ ವಿವಾದ ಉಂಟಾಗಿತ್ತು ಅಂತ ಜೈಲು ಸಂದರ್ಶಕ ಹೇಳ್ತಾರೆ. ಈ ಜೈಲು ಅಧಿಕಾರಿ ತನ್ನ ವರ್ಗಾವಣೆಯಿಂದ ವಿವಿಧ ಜೈಲುಗಳಲ್ಲಿ ಭ್ರಷ್ಟ ವ್ಯವಸ್ಥೆ ಹೇಗೆ ನಿಯಂತ್ರಣ ಮಾಡ್ತಾರೆ, ಹಾಗೆ ಪುನರಾವರ್ತಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ದಾರೆ. ಇಂತಹ ಅಧಿಕಾರಿಗಳಿಂದ ತಿದ್ದುಪಡಿ ಹಾಗೆ ಸುಧಾರಣಾ ಸೌಲಭ್ಯಗಳ ಕಲ್ಪನೆಯೇ ನಾಶವಾಗಿ ಜೈಲುಗಳ ಒಳಗೆ ಮಾಫಿಯಾ ಜಾಲ ಸೃಷ್ಟಿಯಾಗ್ತಾ ಇದೆ ಅಂತ ಹೇಳಲಾಗಿದೆ. ಒಟ್ಟಾರೆ ಪಾತಕ ಕೃತ್ಯಗಳಿಂದ ಸುಧಾರಣೆ ಆಗಬೇಕಾಗಿರುವಂತಹ ಅಪರಾಧಿ ಜೈಲಿನ ಒಳಗಿನ ಐಷಾರಾಮಿ ವ್ಯವಸ್ಥೆಯಿಂದ ಮನ ಪರಿವರ್ತನೆ ಹಾಗೆ ಸುಧಾರಣೆ ಆಗೋದು ಮಾತ್ರ ಮರೀಚಿಕೆಯಾಗಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.